ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಮಹೀಂದ್ರ ಕಂಪನಿದ Arjun Ultra 555 DI second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. Mahindra Arjun Ultra 555 DI tractor ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಲೊಕೇಶನ ಬಿಜಾಪುರ್, ಬಸವನ ಬಾಗೇವಾಡಿ, ಬಿಜಾಪುರ 28 ಪಾಸಿಂಗ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಮಸ್ತ್ ಐತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಬರ್ತೈತಿ. ಗಾಡಿ ಮಾತ್ರ ಇನ್ನೂ ಹೊಸ ಇದ್ದಂಗೆ ಐತಿ. ಟ್ರ್ಯಾಕ್ಟರ ಒಂದೇ ಕೊಡೋದೈತಿ. ನಿಮಗೆ ಇದು ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವ second hand tractor, trailer, JCB, <coughs> bike, harvester, ರಾಶಿ ಮಿಷನ, ರ್ಯಾಂಟಿ, ರೋಟರ, ಡಬಲ್ ಪಲ್ಟಿ ನೇಗಿಲ ಇಂಥವ ಕೊಡೋದಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವತ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅಪ್ಲೋಡ್ ಮಾಡ್ತೇವೆ. ಇದು ಅರ್ಜುನ್ ಅಲ್ಟ್ರಾದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2019 ಮಾಡಲ್ ಐತಿ. ಲೊಕೇಶನ್ ಬಸವನ ಬಾಗೇವಾಡಿ, ಬಿಜಾಪುರ ಜಿಲ್ಲಾ. ಮತ್ತು ಗಾಡಿ ಪ್ರೈಸ 5,90,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡಬಹುದು ಗೆಳೆಯರೇ. ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ JCB 3DX ಐತಿ. ಅದ್ರ ಮಾಡಲ 2020 ಐತಿ. ಫಸ್ಟ್ ಓನರ, MH 45 passing ಐತಿ. ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಐತಿ JCBದ. ನಿಮಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. JCB ಅಂದ್ರೆ ಒಳ್ಳೆ ಕಂಡೀಷನ್ ಐತಿ.
ಒಬ್ಬರ ಓನರ ಯೂಸ್ ಮಾಡ್ಯಾರ, ಟೈರು ಹೊಸದಾವ. ಮತ್ತು ಇನ್ನು ತುಳೋರ ಸೆಕೆಂಡ್ ಓನರ. JCB ತುಳೋರ್ದ ಲೊಕೇಶನ್ಗೆ ಹೋಗಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಇಷ್ಟ ಆದ ಮ್ಯಾಗ ಖರೀದಿ ಮಾಡ್ಕೊಳ್ರಿ. JCBದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2020 ಮಾಡಲ್ ಐತಿ, ಫಸ್ಟ್ ಓನರ, MH 45 ಪಾಸಿಂಗ. ರೇಟ್ ಗೆಳೆಯರೇ 27,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು ಗೆಳೆಯರೇ. ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ Mahindra 265 DI. ಇದು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. HR Haryana passing ಐತಿ, ಬೇರೆ ರಾಜ್ಯ ಗಾಡಿ ಐತಿ. ಕರ್ನಾಟಕದ ಯಾರು ತೊಗೊಳೋದ್ರೆ ಹುಷಾರಾಗಿ ತೊಗೊಳ್ರಿ. ಇದ್ರ ಮಾಡಲ್ 2013 ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇದ್ರ ಪ್ರೈಸ 2,10,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ ಗೆಳೆಯರೇ. ಇಷ್ಟ ಆತಂದ್ರೆ Mahindra 265 DI tractor ಖರೀದಿ ಮಾಡಬಹುದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗಬೇಡ್ರಿ, ಹುಷಾರಾಗಿ ಖರೀದಿ ಮಾಡಿಕೊಡ್ರಿ ಗೆಳೆಯರೇ. ಈ ವಿಡಿಯೋದಾಗ ಎರಡು ಟ್ರ್ಯಾಕ್ಟರ ಒಂದು JCB ಹಾಕೀನಿ. ಎರಡು ಥರದ ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ್ ಐತಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮೊಬೈಲ್ ನಂಬರ್ ಹಾಕಿರ್ತೀನಿ, ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ ಕಂಡೀಷನ್ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ UKHB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀವಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.